ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ 5 ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗುತ್ತೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಏನಪ್ಪ ಅಂದರೆ ನಿಮ್ಮ ಬದುಕನ್ನೇ ಬದಲಿಸುವಂಥ ವಿಶೇಷ ಒಂದು ಕಾರ್ಯಕ್ರಮಗಳನ್ನ ನಾವು ತಗೊಂಬರ್ತಾ ಇದೀವಿ. ಹಂಗಾಗಿ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ನಿಮಗೂ ಮತ್ತು ನಿಮ್ಮ ಕುಟುಂಬದವರು ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಏನಪ್ಪ ಅಂದರೆ, ಈ ಒಂದು ವಿಶೇಷವಾದ ಸಂಕಲ್ಪ ಮಾಡೋದ್ರಿಂದ ಅನೇಕರಿಗೆ ಮದುವೆ ಯೋಗ ಇರೋದಿಲ್ಲ. ಇನ್ನೇನು ಗುರುಬಲ ಬಂತು ಅನ್ನೋಷ್ಟೊತ್ತಿಗೆ ಮದುವೆ ಯೋಗ ಬರೋಷ್ಟೊತ್ತಿಗೆ ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ. ಮತ್ತೆ ಮದುವೆ ಅರ್ಧಕ್ಕೆ ಸೆಟ್ ಆಗಿ ನಿಂತೋಗುತ್ತೆ, ಮತ್ತೆ ಎಂಗೇಜ್ಮೆಂಟ್ ಆಗಿರುತ್ತೆ, ಮತ್ತೆ ಮಧ್ಯದಲ್ಲಿ ಮದುವೆ ಬೀಳುತ್ತೆ. ಮತ್ತೆ ಕೆಲವೊಬ್ಬರಿಗೆ <clears throat> ವಯಸ್ಸು 35 ಆದ್ರೂ 40 ಆದ್ರೂ ಮದುವೆ ಸೆಟ್ ಆಗಲ್ಲ. ಈ ಥರ ಅನೇಕ ರೀತಿ ಸಮಸ್ಯೆಗಳಿಂದ ಕಾಡ್ತಾನೆ ಇರ್ತಾರೆ. ಮತ್ತೆ <clears throat> ದುಡ್ಡು ಕಾಸಿನ ಸಮಸ್ಯೆ ಇರುತ್ತೆ. ಮತ್ತೆ ಎಲ್ಲದಕ್ಕೂ ವಿಶೇಷವಾಗಿ ಇವತ್ತೊಂದು ರೆಮಿಡಿ ತಗೊಂಡಿದ್ದೀನಿ. ಈ ಒಂದು ಸಂಕಲ್ಪ ಮಾಡ್ಕೊಳೋದ್ರಿಂದ ನೀವು ಅತಿ ಶೀಘ್ರವಾಗಿ ನಿಮ್ಮೆಲ್ಲ ಶುಭ ಕಾರ್ಯಗಳನ್ನ ಮನೆಯಲ್ಲಿ ಮಾಡ್ಕೊಬೋದು. ಅದೇನಂತ ನೋಡಕ್ ಮುಂಚೆ ಗಣಸದನ್ನು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ್. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ, ಗಣೇಶ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ರೆಮಿಡಿನ ಶುರು ಮಾಡ್ಬಿಡೋಣ. ನಮ್ಮ ವೀಡಿಯೋಸ್ ಎಲ್ಲ ಶಾರ್ಟ್ ಆಗಿರ್ತವೆ, ಹಂಗಾಗಿ ನೀವು ಯಾವುದೇ ರೀತಿಯ ಇದು ಮಾಡೋಂತಿಲ್ಲ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮಕ್ಕೆ ಹೋಗ್ಬಿಡೋಣ. ಏನಪ್ಪ ಅಂದರೆ ವಿಶೇಷವಾಗಿ ನೋಡಿ, ಈ ಥರ ಕಾಣ್ತಾ ಇದೆಯಾ ನೋಡಿ, ಈ ಥರ ಅರಳಿ ಎಲೆ ತಗೊಂಡೊಂದು ಅರಳಿ ಎಲೆನ ನೀವು ಯಾವಾಗ ಸೂರ್ಯ ಮಧ್ಯಾಹ್ನ ಟೈಮಲ್ಲಿ ತರಬೇಕಾಗತ್ತೆ. ಅರಳಿ ಎಲೆನ ಮಧ್ಯಾಹ್ನ ಟೈಮು ಮನೇಲಿ ತಗೊಂಬಂದು ಮನೇಲಿ ಏನು ಮಾಡಿ ಅಂದರೆ, ಒಂದು ಅರಳಿ ಎಲೆ ಮೇಲೆ ಸ್ವಲ್ಪ ಮೊಸರು, ಸ್ವಲ್ಪ ಅರಿಶಿನ ಎರಡು ತಗೊಂಡು ಸಣ್ಣ ಪೇಸ್ಟ್ ಮಾಡಿ, ಎರಡನ್ನೂ ಪೇಸ್ಟ್ ಮಾಡಿ ಅದನ್ನೇನು ಮಾಡಿ ಅಂದರೆ ಇದರಲ್ಲಿ ಶ್ರೀರಾಮ್ ಅಂತ, ಜೈ ಶ್ರೀರಾಮ್ ಅಂತ ಬರೀರಿ. ಇದು ಬರೀ ನೋಡಿ, ಇದ್ರ ಮೇಲೆ ಅರಳಿ ಮರದ ಮೇಲೆ ಅರಳಿ ಎಲೆ ಮೇಲೆ ಜೈ ಶ್ರೀರಾಮ್ ಅಂತ ಮತ್ತೆ ಇದರಲ್ಲಿ ಬರಿಬೇಕಾಗತ್ತೆ. ಬರೆದ್ಬಿಟ್ಟು ಏನು ಮಾಡಿ ಅಂದರೆ, ನಾನು ಹೇಳ್ತೀನಿ, ಒಂದು ಮಂತ್ರ ಹೇಳ್ತೀನಿ, ಅದನ್ನ ಇದು ಮನೆಯಲ್ಲಿ ಇದನ್ನ ಮಾಡಬೇಕಾದಾಗ ಪ್ರಶಾಂತವಾಗಿ ಕೂತ್ಕೊಂಡು ಒಂದು ಎಲೆ ತಗೊಂಡು ಅದರ ಮೇಲೆ ಜೈ ಶ್ರೀರಾಮ್ ಅಂತ ಬರೆದು ಅಲ್ಲಿ ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ, ಇನ್ನೊಂದ್ಸರಿ ಬರ್ಕೊಳ್ಳಿ ಬೇಕಾದ್ರೆ ವಲ್ಲಭಂ ಗಜಾನನಂ ಏಕದಂತಂ, ಇದನ್ನ 108 ಸರಿ ಹೇಳಿ. ಈ ಎಲೆನ ಏನ್ ಮಾಡ್ಬೇಕಪ್ಪ ಅಂದ್ರೆ ತಗೊಂಡೋಗಿ ಎಲ್ಲಾದ್ರೂ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಇರ್ಬೋದು ಅಥವಾ ಗಣೇಶನ ದೇವಸ್ಥಾನದ ಅಲ್ಲಿ ಅರಳಿ ಮರ ಇದ್ದೇ ಇರ್ತದೆ. ಅರಳಿ ಮರದ ತಗೊಂಡೋಗಿ ಈ ಎಲೆನ ವಿಶೇಷವಾಗಿ ನೀವು ಬರ್ದಿರ್ತೀರಲ್ಲ ಜೈ ಶ್ರೀರಾಮ್ ಅಂತ, ಇಲ್ಲಾಂದ್ರೆ ನಿಮ್ ಹಿಂದೆ ಬೇಕಾದ್ರೆ ಇದ್ರಿಂದ ನೋಡಿ ಹಿಂದೆ ಇರುತ್ತಲ್ಲ, ಇದರಿಂದ ನಿಮ್ಮ ಹಿಂದೆ ಕೋರಿಕೆ ಬರೀಬೋದು. ಮುಂದೆ ಜೈ ಶ್ರೀರಾಮ್ ಅಂತ ಬರೆದು ಇದನ್ನ ತಗೊಂಡೋಗಿ ನೀವು ಅರಳಿ ಮರದ ಹತ್ರ ಇಟ್ಬಿಟ್ಟು ನಿಮ್ಮ ಸಂಕಲ್ಪ ಮಾಡಿಕೊಂಡು ಬಂದ್ಬಿಡಿ. ಹಿಂದೆ ತಿರುಗಿ ನೋಡದೆ ಬಂದ್ಬಿಡಿ. ನೋಡಿ, ಇನ್ನೊಂದು ವಾರದೊಳಗಡೆ ನಿಮ್ಮ ಮದುವೆ ಸೆಟ್ ಆಗುತ್ತೆ. ಹಾಗೆ ವಿಶೇಷವಾಗಿ ವಲ್ಲಭಂ ಗಜಾನನಂ ಏಕದಂತಂ ಈ ಮಂತ್ರನ ನೀವು 24 ಗಂಟೆ ಹೇಳ್ತಾನೆ ಇರಬೇಕು. 24 ಗಂಟೆ ಒಳಗಡೆ ನಿಮ್ಮೆಲ್ಲ ಶುಭ ಕಾರ್ಯಗಳಾಗ್ತವೆ. ಮತ್ತೆ ದುಡ್ಡು ಕಾಸಿನ ಸಮಸ್ಯೆ ಇದ್ರೂ ಕೂಡ ಇದರಲ್ಲಿ ಬರೆದು ನೀವು ದೇವಸ್ಥಾನದ ಹತ್ತಿರ ಮರಕ್ಕೆ ಅಲ್ಲಿ ಇಟ್ಬಿಟ್ಟು ಬನ್ನಿ, ಅಥವಾ ಮರದಲ್ಲಿ ಕಟ್ಬಿಟ್ಟು ಬಂದರೂ ಕೂಡ ತುಂಬ ಉತ್ತಮವಾಗಿರುತ್ತೆ. ಹಾಗಾಗಿ ವಿಶೇಷವಾದ ಒಂದು ಸಂಕಲ್ಪ ಮಾಡಿಕೊಂಡು ಏನನ್ನಿಸ್ತು ಅಂತ ನೀವು ಕಮೆಂಟ್ ಮಾಡಿ, ಮತ್ತು ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿ ಅವ್ರಿಗೂ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.